Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತಾ ಇದ್ದೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಹೃದಯದಲ್ಲಿ ಒಳ್ಳೆಯ ಆಲೋಚನೆಗಳುಂಟೋ ಅಥವಾ ಕೆಟ್ಟ ಆಲೋಚನೆಗಳುಂಟೋ, ನಮ್ಮ ಹೃದಯವು ದೇವರ ಮುಂದೆ ಹೇಗಿದೆ? ಇವತ್ತು ನಾವು ನೆನೆಸಿಕೊಳ್ತೇವೆ, ನಾವು ಮನುಷ್ಯರ ಮುಂದೆ ಅನೇಕ ರೀತಿಯಾದಂತಹ ಭಕ್ತಿಯ ವೇಷಗಳನ್ನ ಹಾಕಿಕೊಂಡು ನಟನೆ ಮಾಡಬಹುದು, ಪ್ರಾರ್ಥಿಸುವವರಾಗೆ ಕಾಣಬಹುದು, ತುಂಬ ಆತ್ಮಿಕರ ಹಾಗೆ ಕಾಣಬಹುದು. ಆದರೆ ನಮ್ಮ ಮನಸ್ಸುಗಳು ಹೇಗಿದೆ, ನಾವು ಯಾವ ಪರಿಸ್ಥಿತಿಯಲ್ಲಿದ್ದೇವೆ, ಹೇಗೆ ಹೋಗ್ತಾ ಇದ್ದೇವೆ, ನಮ್ಮ ಜೀವಿತ ಹೇಗಿದೆ ಎಂಬುದನ್ನ ದೇವರು ಪ್ರತಿಯೊಂದನ್ನ ತಿಳಿದುಕೊಂಡವರಾಗಿದ್ದಾನೆ. ಯಾಕೆಂದ್ರೆ ಆತನು ಸರ್ವವ್ಯಾಪಿ, ಸರ್ವವಲ್ಲಭನು. ಆತನಿಗೆ ತಿಳಿಯದೇ ಇರುವಂಥದ್ದು ಒಂದೂ ಇಲ್ಲ. ಯಾಕೆಂದ್ರೆ ನಮ್ಮ ಹೃದಯಗಳು ಹೇಗಿದೆ, ನಮ್ಮ ಹೃದಯದಲ್ಲಿ ನಾವು ಒಳ್ಳೆ ಆಲೋಚನೆ ಮಾಡ್ತಾ ಇದ್ದೀವಾ, ಕೆಟ್ಟ ಆಲೋಚನೆ ಮಾಡ್ತಾ ಇದ್ದೀವಾ, ಸೈತಾನನಿಗೆ ಅವಕಾಶ ಕೊಡ್ತಾ ಇದ್ದೀವಾ, ಅಥವಾ ದೇವರ ವಾಕ್ಯಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ಜೀವಿಸ್ತಾ ಇದ್ದೀವಾ ಎಂಬುದಾಗಿ ದೇವರು ನಮ್ಮ ಹೃದಯಗಳನ್ನು ನೋಡ್ತಾ ಇರ್ತಾರೆ. ಯಾಕೆಂದರೆ 139ನೇ ಕೀರ್ತನೆ ನಾವು ಕಾಣ್ತೇವೆ, ಪರೀಕ್ಷಿಸಿ ತಿಳಿದುಕೊಂಡಿರುವೆ, ನಮ್ಮನ್ನ ಪರೀಕ್ಷಿಸಿ ತಿಳಿದುಕೊಳ್ಳುವ ಆತನು ದೇವರಾಗಿದ್ದಾನೆ. ಪ್ರೀತಿಯ ಸಹೋದರ ಸಹೋದರಿ, ದಯಮಾಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಯಾಕೆಂದರೆ ಹೃದಯ ಎಂಬುದು ನಮ್ಮ ಪ್ರತಿಯೊಬ್ಬರಿಗೂ ಹೇಗೆ ನಾವು ಜೀವಿಸಲಿಕ್ಕೆ ಹೃದಯ ತುಂಬ ಇಂಪಾರ್ಟೆಂಟು, ಅದೇ ರೀತಿಯಾಗಿ ನಮ್ಮ ಆತ್ಮಿಕ ಜೀವಿತಕ್ಕೆ ಹೃದಯವೆಂಬುದು ಬಹಳ ಬಹಳ ಮುಖ್ಯವಾಗಿರುವಂಥದ್ದಾಗಿದೆ. ನಮ್ಮ ಆತ್ಮವನ್ನ, ನಮ್ಮ ಹೃದಯವು ಯಾವಾಗಲೂ ನಮ್ಮ ಆತ್ಮದಲ್ಲಿ ಅನೇಕ ಸಲ ಹೃದಯಕ್ಕೂ ಕನೆಕ್ಟೆಡ್ ಆಗಿರುತ್ತೆ. ನಾವು ತಪ್ಪು ಮಾಡುವಾಗ ನಮ್ಮ ಹೃದಯಗಳಲ್ಲಿ ನಮ್ಮ ಆತ್ಮ ಮಾತನಾಡುವಂಥದ್ದಾಗಿರ್ತದೆ. ಹೃದಯದಲ್ಲಿ ಯಾರು ವಾಸ ಮಾಡ್ತಾರೆ ಅಂದರೆ ದೇವರು ವಾಸ ಮಾಡ್ತಾರೆ. ಇವತ್ತು ದೇವರು ವಾಸ ಮಾಡುವ ಸ್ಥಳದಲ್ಲಿ ನೀವು ಯಾವ ವಿಚಾರಗಳನ್ನು ತುಂಬಿಕೊಂಡು, ಯಾವ ಆಲೋಚನೆಗಳನ್ನು ತುಂಬಿಕೊಂಡು, ಯಾವ ಕಾರ್ಯಗಳನ್ನು ತುಂಬಿಕೊಂಡಿದ್ದೀರಾ, ನಿಮ್ಮನ್ನು ನೀವು ವಾಕ್ಯದ ಮೂಲಕ ಪರೀಕ್ಷೆ ಮಾಡಿಕೊಳ್ಳಿ. ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಸುಂದರವಾದ ಸಮಯದಲ್ಲಿ ಪರಿಶುದ್ಧ ಆತ್ಮನೇ ದೇವರೇ ಅಪ್ಪ, ಈ ಸಮಯದಲ್ಲಿ ಪ್ರಾರ್ಥಿಸ್ತೇವೆ. ಈ ದಿನವನ್ನು ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ ನೀನು ಮಾತನಾಡು, ಒಬ್ಬೊಬ್ಬರ ಹೃದಯಗಳಲ್ಲಿ ನೀನು ಮಾತನಾಡು. ದೇವರೇ, ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಪ್ರಾರ್ಥಿಸ್ತೇವೆ. ನಮ್ಮ ಹೃದಯಗಳು ದೇವರೇ ನಿನ್ನ ಮುಂದೆ ಯಾವಾಗಲೂ ಯಥಾರ್ಥವಾಗಿರಲಿಕ್ಕೆ, ಈ ವಾಕ್ಯಗಳ ಮೂಲಕ ನಮ್ಮನ್ನು ಸರಿಪಡಿಸಿಕೊಳ್ಳಿಕ್ಕೆ, ನಮ್ಮನ್ನು ಮುಟ್ಟು, ನಮ್ಮನ್ನು ಸಂಧಿಸು, ನಮ್ಮನ್ನು ಸರಿಪಡಿಸು. ಈ ವಾಕ್ಯಗಳಿಗೆ ನಮ್ಮನ್ನು ಒಪ್ಪಿಸಿಕೊಡಲು ದೇವರೇ ನಮ್ಮ ಮನಸ್ಸುಗಳನ್ನು ನೀನು ಮುಟ್ಟಿ ಬದಲಾಯಿಸಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರ ವಾಕ್ಯ ಹೀಗೆ ಹೇಳ್ತದೆ, ಯೆರೆಮೀಯನ ಪ್ರವಾದನೆ ಗ್ರಂಥ 17ನೇ ಅಧ್ಯಾಯ 9ನೇ ವಚನದಲ್ಲಿ, ಹೃದಯವು ಎಲ್ಲಕ್ಕಿಂತಲೂ ವಂಚಕ, ಗುಣವಾಗದ ರೋಗಕ್ಕೆ ಒಳಗಾಗಿದೆ, ಅದನ್ನು ಯಾರು ತಿಳಿದಾರು? ಇಲ್ಲಿ ಈ ವಾಕ್ಯ ಹೇಳ್ತದೆ, ಹೃದಯವು ಎಲ್ಲಕ್ಕಿಂತ ವಂಚಕ. ಈಗ ಒಬ್ಬ ಮನುಷ್ಯನು ಪಾಪ ಮಾಡಲಿಕ್ಕೆ, ಅವನು ಪಾಪಕ್ಕೆ ಪ್ರೇರೇಪಣೆ ಹೊಂದ್ಲಿಕ್ಕೆ ಅಥವಾ ಶೋಧಿಸಲ್ಪಡೋದಕ್ಕೆ ಎಲ್ಲವೂ ಮುಖ್ಯ ಕಾರಣ ಎಲ್ಲಿಂದ ಅಂದ್ರೆ ಮನಸ್ಸಿನಿಂದ. ಈಗ ಅನೇಕ ಸಲ ನಾವು ಹೊರಗೆ ತುಂಬ ಭಕ್ತಿವಂತರು, ತುಂಬ ಪ್ರಾರ್ಥಿಸುವವರು, ಹೀಗೆ ನಾವು ಅನೇಕ ವೇಷಗಳನ್ನ ಹೊರಗಡೆ ಹಾಕಬಹುದು. ಆದರೆ ನಮ್ಮ ಮನಸ್ಸಿದೆಯಲ್ಲ, ನಮ್ಮ ಮನಸ್ಸಿನಲ್ಲಿ ಅನೇಕ ಕೆಟ್ಟ ಆಲೋಚನೆಗಳು ಉಂಟಾಗ್ತಾ ಇರುತ್ತೆ. ನಾವು ಎಷ್ಟೇ ಪ್ರಾರ್ಥಿಸುವವರಾಗಿರ್ಬೋದು, ಎಷ್ಟೇ ವಾಕ್ಯದಲ್ಲಿ ಇರುವವರಾಗಿರ್ಬೋದು, ಶೋಧನೆ ಅನ್ನುವುದು ಪ್ರತಿಯೊಬ್ಬರಿಗೂ ಬರುವಂಥದ್ದಾಗಿದೆ. ಈ ಭೂಮಿಯಲ್ಲಿ ಕಷ್ಟವು ಪ್ರತಿಯೊಬ್ಬರಿಗೂ ಬರುವಂಥದ್ದಾಗಿದೆ. ಈ ಭೂಮಿಯಲ್ಲಿ ಪ್ರತಿಯೊಬ್ಬರಿಗೂ ಪಾಪ ಮಾಡಲಿಕ್ಕೆ ಅನೇಕ ಸಲ ಸೈತಾನನು ಪ್ರೇರೇಪಿಸ್ತಾನೆ. ಯೇಸು ಸ್ವಾಮಿಯನ್ನೇ ಬಿಡಲಿಲ್ಲ. ನಾವು ವಾಕ್ಯದಲ್ಲಿ ಓದ್ತೇವೆ, ಯೇಸು ಸ್ವಾಮಿಯು ಸೈತಾನನಿಂದ ಅಡವಿಗೆ ಒಯ್ಯಲ್ಪಟ್ಟು, ಆತ್ಮನಿಂದ ಅಡವಿಗೆ ಒಯ್ಯಲ್ಪಟ್ಟು ಶೋಧಿಸಲ್ಪಡ್ತಾನೆ ಅಂತ. ಇನ್ನು ನಾವು ನೀವು ಸಾಮಾನ್ಯ ಮನುಷ್ಯರಾಗಿದ್ದೇವೆ. ಆತನು ಪೂರ್ಣವಾಗಿ ದೇವಕುಮಾರನೂ ಹೌದು, ಮನುಷ್ಯ ಕುಮಾರನೂ ಹೌದು. ಅದಾಗಿಯೂ ಸಹ ಆತನು ಎಲ್ಲ ವಿಧದಲ್ಲಿಯೂ ಶೋಧಿಸಲ್ಪಡ್ತಾನೆ. ವಾಕ್ಯ ಹೇಳ್ತದೆ, ನಮ್ಮ ಹಾಗೆ ಎಲ್ಲ ವಿಧದಲ್ಲೂ ಶೋಧಿಸಲ್ಪಡ್ತಾನೆ, ಆದ್ರೆ ಪಾಪ ಮಾತ್ರ ಮಾಡಲಿಲ್ಲ. ಇವತ್ತು ನಮ್ಮನ್ನು ಸಹ ಸೈತಾನನು ಅನೇಕ ವಿಧವಾದಂಥ ಶೋಧನೆಯಲ್ಲಿ ಬೀಳಿಸ್ಲಿಕ್ಕೆ ಪ್ರಯತ್ನಿಸ್ತಾನೆ. ಇದು ಎಲ್ಲ ಶುರುವಾಗೋದು ಎಲ್ಲಿಂದ ಅಂದ್ರೆ ಮನಸ್ಸಿನಲ್ಲಿರುವಂಥ ಆಲೋಚನೆಗಳಿಂದ. ಇವತ್ತು ನಾವು ಮಾಡುವಂಥ ಆಲೋಚನೆಗಳು ಒಳ್ಳೆದಾಗಿದೆಯೋ ಕೆಟ್ಟದಾಗಿದೆಯೋ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಒಳ್ಳೆಯ ಆಲೋಚನೆಗಳು ನಮ್ಮ ಜೀವಿತವನ್ನ ಒಳ್ಳೆಯ ದಾರಿಯಲ್ಲಿ ನಡೆಸ್ತದೆ. ಒಬ್ಬ ಮನುಷ್ಯನಿಗೆ ಒಳ್ಳೆಯ ಆಲೋಚನೆಗಳು ಬರ್ಬೇಕಂದ್ರೆ ಆ ಮನುಷ್ಯನ ಹೃದಯದಲ್ಲಿ ದೇವರ ವಾಕ್ಯ ಇರಬೇಕು. ಧರ್ಮೋಪದೇಶ ಕಾಂಡದಲ್ಲಿ ನಾವು ಕಾಣ್ತೇವೆ, ನನ್ನ ಮಾತುಗಳು ನಿಮ್ಮ ಹೃದಯದಲ್ಲಿ ಇರಬೇಕು, ಆಗ ಮಾತ್ರವೇ ನೀವು ಜಾರುವುದಕ್ಕೆ ಸಾಧ್ಯವಾಗೋದಿಲ್ಲ. ಯಾರ ಮನಸ್ಸಿನಲ್ಲಿ ಧರ್ಮಶಾಸ್ತ್ರ ಇರುತ್ತೋ ಅಂಥವನ ಹೃದಯವು ಜಾರುವುದೇ ಇಲ್ಲ ಅಂತ ವಾಕ್ಯ ಹೇಳ್ತದೆ. ಇವತ್ತು ನಿಮ್ಮ ಮನಸ್ಸಿನಲ್ಲಿ ದೇವರ ವಾಕ್ಯವನ್ನ ಬಿಟ್ಟು ನೀವು ಬೇರೆ ವಿಷಯಗಳನ್ನ ನೀವು ಮಾಡ್ತಾ ಇರೋದಾದ್ರೆ ಅನೇಕ ಸಲ ನೀವು ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಒತ್ತುಗಳನ್ನ ಕೊಡ್ಬೋದು, ಲೋಕ ವಿಚಾರಗಳಿಗೆ, ಹರಟೆಯ ಮಾತುಗಳಿಗೆ, ಅಥವಾ ಲೋಕದ ಸ್ನೇಹಿತರಿಗೆ, ಅಥವಾ ಸಿನಿಮಾಗಾಗಿರ್ಬೋದು, ಸೀರಿಯಲ್ಗಳಿಗಾಗಿರ್ಬೋದು, ಬೇಡವಾದ ನಿಮ್ಮ ಹೆಚ್ಚು ಹಣಕ್ಕಾಗಿರ್ಬೋದು, ಹಾಗೆ ಅನೇಕ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಅಂತ ಅನೇಕ ಯವನಸ್ಥರು ಹೆಚ್ಚು ಪ್ರಾಧಾನ್ಯತೆ ಯಾವಾಗ ಕೆಟ್ಟದಕ್ಕೆ ನಿಮ್ಮ ಮನಸ್ಸಲ್ಲಿ ನೀವು ಕೊಡ್ತೀರೋ ಆಗ ಪಾಪವು ನಿಮ್ಮನ್ನು ಆಳ್ವಿಕೆ ಮಾಡಲಿಕ್ಕೆ ಶುರು ಮಾಡ್ತದೆ. ದೇವ್ರ ವಾಕ್ಯ ಹೇಳ್ತಾ ಇದೆ, ಹೃದಯವು ಎಲ್ಲಕ್ಕಿಂತ ವಂಚಕವಾಗಿದೆ, ನಿಮ್ಮನ್ನ ಮೋಸಪಡಿಸುವಂಥದ್ದೇ ನಿಮ್ಮ ಹೃದಯ ಆಗಿದೆ. ನಾವು ಅನೇಕ ಸಲ ಹೇಳ್ತೀವಿ, ಅವ್ರು ನಮಗೆ ಮೋಸ ಮಾಡಿದ್ರು, ಇವ್ರು ನಮಗೆ ಮೋಸ ಮಾಡಿದ್ರು. ಅವರನ್ನ ಬರ ಮಾಡ್ಕೊಂಡಿದ್ದು, ಅವರಿಗೆ ಮೋಸ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ನಾವೇ ಅಲ್ವಾ?
ನಾವು ಒಂದು ಚೂರು ಅವರಿಗೆ ಅವಕಾಶ ಕೊಟ್ವಿ, ಅವ್ರು ಅದನ್ನ ಉಪಯೋಗಿಸಿಕೊಂಡ್ರು. ಸೈತಾನನೂ ಹಾಗೆ, ನಮ್ಮಲ್ಲಿ ಒಂದು ಸ್ವಲ್ಪ ಜಾಗ ಕೊಟ್ರೆ ಸಾಕು, ಅವನು ಇರೋದೆಲ್ಲ ಎಲ್ಲವನ್ನ ನಾಶ ಮಾಡಿ ಬಿಡ್ತಾನೆ. ಪ್ರೀತಿಯ ಸಹೋದರಿಯೇ, ಪ್ರೀತಿಯ ಸಹೋದರನೇ, ಪ್ರೀತಿಯ ಯವನಸ್ಥನೇ, ನಿನ್ನ ಮನಸ್ಸಿನಲ್ಲಿ ಇಂದು ಅನೇಕ ಆಲೋಚನೆಗಳು ಬರ್ತಾ ಇರ್ಬೋದು. ಅಂದು ದಾವೀದನ ಮನಸ್ಸಿನಲ್ಲೂ ಕೂಡ ಒಂದು ಆಲೋಚನೆ ಬಂತು. ಆ ಆಲೋಚನೆಯನ್ನ ಅಂದು ಅವನು ದೇವರಿಗೆ ಒಪ್ಪಿಸಿಕೊಟ್ಟು ಅಲ್ಲಿ ಪ್ರಾರ್ಥಿಸಿ ಅವನು ಅದನ್ನ ಮುರಿದಿದ್ರೆ ಆ ಆಲೋಚನೆಯಿಂದ ಅವನು ಪಾಪ ಮಾಡ್ಲಿಕ್ಕೆ ಸಾಧ್ಯವೇ ಆಗ್ತಾ ಇರ್ಲಿಲ್ಲ. ಆದ್ರೆ ಅವನು ಏನು ಮಾಡ್ದ? ಆ ಆಲೋಚನೆಗೆ ತನ್ನನ್ನು ತಾನು ಒಪ್ಪಿಸಿಕೊಟ್ಟ. ಇವತ್ತು ನೀವು ಬರ್ತಾ ಇರುವಂತ ಅನೇಕ ಆಲೋಚನೆಗಳಿಗೆ ನಿಮ್ಮ ಮನಸ್ಸನ್ನ ನೀವು ಕೊಟ್ರೆ ನಿಮ್ಮ ಜೀವಿತದಲ್ಲಿರುವ ಸಮಾಧಾನ, ಸಂತೋಷ, ಪ್ರೀತಿ ಎಲ್ಲ ಕಳ್ಕೊಳ್ತೀರಾ. ನಿಮ್ಮ ಕುಟುಂಬವನ್ನ ನೀವು ಕಳ್ಕೊಳ್ತೀರಾ. ನಿಮಗಿರುವ ಮರ್ಯಾದೆ, ನಿಮಗಿರುವ ಪ್ರೀತಿ ಎಲ್ಲವನ್ನ ಕಳೆದುಕೊಂಡು ಏನೂ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ನೀವು ನಿಂತುಕೊಳ್ಳಬೇಕಾಗ್ತದೆ. ಅವಮಾನದ ಪರಿಸ್ಥಿತಿಯಲ್ಲಿ ನಿಂತುಕೊಳ್ಬೇಕಾಗ್ತದೆ. ನಿಂದನೆಯ ಪರಿಸ್ಥಿತಿಯಲ್ಲಿ ನಿಂತುಕೊಳ್ಳಬೇಕಾಗ್ತದೆ. ಎಲ್ಲರೂ ನಿಮ್ಮನ್ನ ನೋಡಿ ಅಪಹಾಸ್ಯ ಮಾಡುವ ಪರಿಸ್ಥಿತಿಯಲ್ಲಿ ನೀವು ನಿಂತುಕೊಳ್ಳಬೇಕಾಗ್ತದೆ. ಯಾವಾಗ ನಿಮ್ಮ ಹೃದಯಗಳಲ್ಲಿ ಕೆಟ್ಟ ಆಲೋಚನೆಗಳು ಬರ್ತದೋ ಆ ಸಮಯದಲ್ಲಿ ನಿಮ್ಮ ಹೃದಯವನ್ನ ಯಾರಿಗೆ ಒಪ್ಪಿಸಿಕೊಡಬೇಕು? ದೇವರಿಗೆ ಒಪ್ಪಿಸಿಕೊಡಬೇಕು. ನೀವು ಹೇಳ್ಕೊಳ್ಳಿ ದೇವ್ರ ಹತ್ರ, ದೇವರೇ ನನಗಿಂತ ಆಲೋಚನೆ ಬರ್ತಾ ಇದೆ, ದೇವರೇ ನನ್ನನ್ನ ಸರಿಪಡಿಸು, ಈ ಆಲೋಚನೆಗಳಿಗೆ ನಾನು ಬೀಳದ ಹಾಗೆ. ದೇವರ ವಾಕ್ಯ ಅದಕ್ಕೆ ಹೇಳೋದು, ಶೋಧನೆ ಒಳಗೆ ಬೀಳದ ಹಾಗೆ ಎಚ್ಚರವಾಗಿದ್ದು ಪ್ರಾರ್ಥಿಸ್ರಿ ಅಂತ. ನಿಮಗೊಂದು ಶೋಧನೆ ಬರ್ತಾ ಇದೆ, ನಿಮಗೊಂದು ಕೆಟ್ಟ ವಿಷಯಗಳು ನಿಮ್ಮನ್ನ ಪ್ರೇರೇಪಿಸ್ತಾ ಇದೆ. ಇವತ್ತು ಅನೇಕ ಯವನಸ್ಥರಿಗೆ ಫೋನ್ಗಳಲ್ಲಿ ಕೆಟ್ಟದಾಗಿರುವಂತಹ ವಿಡಿಯೋಗಳನ್ನ ನೋಡುವುದು ಅದು ಚಟವಾಗಿದೆ, ಅದು ಅಭ್ಯಾಸವಾಗಿದೆ. ಇಂತಹ ಸಮಯಗಳಲ್ಲಿ ನೀವು ದೇವರನ್ನ ಪ್ರಾರ್ಥಿಸಬೇಕು. ದೇವರೇ ನನ್ನನ್ನು ಈ ಪಾಪದಿಂದ ಬಿಡಿಸು. ಆ ಅನೇಕ ಸಲ ಆ ಆಲೋಚನೆ ನಿಮ್ಮ ಹೃದಯದಲ್ಲಿ ಬರ್ತಾ ಇರುತ್ತೆ, ನೋಡ್ಲೇಬೇಕು, ನೀನು ನೋಡು, ನೀನು ನೋಡು ಅಂತ ಹೀಗೆ ನಿಮ್ಮ ಆ ಮನಸ್ಸಿನಲ್ಲಿ ಆಲೋಚನೆಗಳನ್ನ ಸೈತಾನನು ತರ್ತಾ ಇರ್ತಾನೆ. ಆದ್ರೆ ನೀವು ಆಲೋಚನೆಗಳಿಗೆ ನೀವು ಸ್ಥಳ ಕೊಟ್ರೆ ನೀವು ಪಾಪದಲ್ಲಿ ಬೀಳ್ತೀರಾ. ನೀವು ಆಲೋಚನೆಗಳನ್ನ ದೇವರ ನಾಮಕ್ಕೆ ಒಪ್ಪಿಸಿಕೊಟ್ಟು ಅದನ್ನ ಅಲ್ಲೇ ನಾಶಪಡಿಸಿದ್ರೆ, ನೀವು ಯೇಸುವಿನ ರಕ್ತದ ಮೇಲೆ ನಂಬಿಕೆ ಇಡುವುದಾದ್ರೆ, ವಾಕ್ಯದ ಮೇಲೆ ನಂಬಿಕೆ ಇಡುವುದಾದ್ರೆ, ವಾಕ್ಯವೆಂಬ ಆತನಿಂದ ನೀವು ಆ ಶೋಧನೆಯನ್ನ ಜಯಿಸ್ಲಿಕ್ಕೆ, ಆ ಪಾಪವನ್ನ ಜಯಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಇಂದು ಅನೇಕ ಪುರುಷರಲ್ಲಿ, ಅನೇಕ ಸ್ತ್ರೀಯರಲ್ಲಿ ನಿಮಗೆ ವಿವಾಹವಾಗಿದ್ರೂ ಸಹ ಅನೇಕ ಆಲೋಚನೆಗಳನ್ನ ಸೈತಾನನು ತರ್ತಾನೆ. ನೀವು ಕೆಲಸ ಮಾಡುವ ಸ್ಥಳಗಳಲ್ಲಾಗಿರ್ಬೋದು ಅಥವಾ ನಿಮ್ಮ ಸಭೆಗಳಲ್ಲಾಗಿರ್ಬೋದು, ನೀವು ಹೋಗುವಂತಹ ಸ್ಥಳಗಳಲ್ಲಿ ಒಬ್ಬ ಸ್ತ್ರೀಯನ್ನ ನೋಡಿದ್ರೆ, ಇನ್ನೊಬ್ಬ ಸ್ತ್ರೀಯನ್ನ ನೋಡಿದ್ರೆ ಅಥವಾ ಒಬ್ಬ ಪುರುಷನನ್ನ ನೋಡಿದ್ರೆ ಹೀಗೆ ಸೈತಾನನು ಕೆಟ್ಟ ಆಲೋಚನೆಗಳನ್ನ ತರ್ತಾನೆ. ಆದ್ರೆ ಆಲೋಚನೆಗಳಿಗೆ ನೀವು ಬಲಿಯಾದ್ರೆ ನಿಮ್ಮ ಜೀವಿತವನ್ನ, ನಿಮ್ಮ ಸಂಸಾರವನ್ನ ನೀವೇ ನಾಶಪಡಿಸಿಕೊಳ್ತೀರಾ. ಎಷ್ಟೋ ಸ್ತ್ರೀಯರು, ಎಷ್ಟೋ ಪುರುಷರು ನಮ್ಮ ಬಳಿ ಕೌನ್ಸಿಲಿಂಗ್ ಅಲ್ಲಿ ಕೇಳ್ತಾರೆ, ನನಗವತ್ತೊಂದು ಚಿಕ್ಕ ಆಲೋಚನೆ ಬಂತು, ನಾನು ಯಾಕೆ ಈ ಥರ ತಪ್ಪು ಮಾಡಿದೆ ಅಂತ ಇಂದು ಕಣ್ಣೀರಿಡುತ್ತಾ ಪಶ್ಚಾತ್ತಾಪ ಪಡುತ್ತಾ ಬೆಳಗಿಂದ ಸಂಜೆವರೆಗೂ ಹತ್ರೂ ಸಹ ಅವರು ಸಮಾಧಾನ ಹೊಂದುತ್ತಾ ಇಲ್ಲ. ಇವತ್ತು ನಿಮ್ಮ ಜೀವಿತದಲ್ಲೂ ಕೂಡ ಯಾವಾಗಲೂ ಕಣ್ಣೀರು ಸುರಿಸ್ಬೇಕಂದ್ರೆ ಆಲೋಚನೆಗಳು ಬಂದಾಗ ನೀವು ಅದಕ್ಕೆ ಸ್ಥಳ ಕೊಟ್ಟಾಗ ಖಂಡಿತವಾಗಿಯೂ ನೀವು ಪಾಪ ಮಾಡ್ತೀರಾ. ಆ ಪಾಪದಿಂದ ಪ್ರತಿದಿನವೂ ನೀವು ಕಣ್ಣೀರು ಸುರಿಸಬೇಕಾಗತ್ತೆ. ನೀವು ಕಣ್ಣೀರು ಸುರಿಸದೇ ಇರಬೇಕು, ನಾನು ಆ ತಪ್ಪಿತಸ್ಥ ನಮ್ಮ ಮನೋಭಾವನೆ ನನ್ನ ಜೀವಿತದಲ್ಲಿ ಕಾಡಬಾರ್ದು ಅಂತ ಅನ್ನುವುದಾದರೆ ನಿನ್ನ ಹೃದಯವನ್ನು ನೀನು ದೇವ್ರಿಗೆ ಒಪ್ಪಿಸಿಕೊಡಬೇಕು. ಹೃದಯ ಎಲ್ಲಕ್ಕಿಂತ ವಂಚಕವಾಗಿರುವಂಥದ್ದು. ಅದನ್ನು ತಿಳ್ಕೊಳ್ಳುವವರು ಯಾರಾಗಿದ್ದಾನೆ? ದೇವರಾಗಿದ್ದಾನೆ. ನೀವು ನೆನೆಸ್ಕೊಳ್ಬೋದು, ನಾನು ತುಂಬ ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ವಾಕ್ಯ ಓದ್ತಾ ಇದ್ದೇನೆ, ನಾನು ತುಂಬ ಭಕ್ತಿ ಉಳ್ಳವನಾಗಿದ್ದೇನೆ, ಭಕ್ತಿ ಉಳ್ಳವಳಾಗಿದ್ದೇನೆ, ಸಭೆಯಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ, ಸಭಾ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ, ನಾನು ಕೊಯರ್ ಟೀಮಲ್ಲಿದ್ದೇನೆ, ನಾನು ಪ್ರಬೋಧನೆಗಳನ್ನು ಕೊಡ್ತಾ ಇದ್ದೇನೆ. ಹೀಗೆ ನಿಮಗೆ ಹೇಳಲಿಕ್ಕೆ ಸಾಕಷ್ಟು ವಿಷಯಗಳನ್ನು, ಹೊರಗಿನ ವಿಷಯಗಳನ್ನು ಹೇಳಲಿಕ್ಕೆ ನಿಮಗೆ ಸಾಕಷ್ಟು ಇರ್ಬೋದು. ಆದರೆ ದೇವ್ರ ವಾಕ್ಯ ಏನಂತ ಹೇಳ್ತದೆ ಗೊತ್ತಾ? ಮಾರ್ಕನು ಬರೆದ ಸುವಾರ್ತೆ 7ನೇ ಅಧ್ಯಾಯದಲ್ಲಿ 21ನೇ ವಚನದಿಂದ ನಾವು ಓದುವುದಾದರೆ, ಮನುಷ್ಯನೊಳಗಿಂದ ಹೊರಡುವಂಥದ್ದು ಮನುಷ್ಯನನ್ನ ಹೊಲೆ ಮಾಡುವುದು. ಒಳಗಿನಿಂದ ಅಂದರೆ ಮನುಷ್ಯರ ಮನಸ್ಸಿನೊಳಗಿಂದ ಸೂಳೆಗಾರಿಕೆ, ಕಳ್ಳತನ, ಕೊಲೆ, ಆದರ, ದ್ರವ್ಯಾಶೆ, ಕೆಡುಕುತನ, ಮೋಸ, ಬಂಡತನ, ಹೊಟ್ಟೆಕಿಚ್ಚು, ಬೈಗುಳಗಳು, ಸೊಕ್ಕು, ಬುದ್ಧಿಗೇಡಿತನ ಇವೇ ಮೊದಲಾದವುಗಳ ಕೆಟ್ಟ ಆಲೋಚನೆಗಳು ಹೊರಟು ಬರುತ್ತವೆ. ಈ ಕೆಟ್ಟ ವಿಷಯಗಳೆಲ್ಲ ಒಳಗಿನಿಂದ ಹೊರಟು ಮನುಷ್ಯನನ್ನ ಹೊಲೆ ಮಾಡುತ್ತವೆ ಅಂದನು. ಇವತ್ತು ಮನುಷ್ಯನ ಮನಸ್ಸನ್ನ ನಾಶ ಮಾಡ್ತಾ ಇರುವಂಥದ್ದು ಯಾವುದಂದ್ರೆ ಈ ಕೆಟ್ಟ ಆಲೋಚನೆಗಳು. ಯಾವ್ಯಾವ ಕೆಟ್ಟ ಆಲೋಚನೆಗಳೆಂದು ಯೇಸು ಸ್ವಾಮಿಯೇ ಸ್ವತಃ ಇಲ್ಲಿ ಹೇಳ್ತಾ ಇದ್ದಾರೆ. ಸೂಳೆಗಾರಿಕೆ. ನೀವಿವತ್ತು ನಿಮ್ಮ ಕೆಲಸ ಸ್ಥಳಗಳಲ್ಲಾಗಿರ್ಬೋದು, ನೀವು ಮಾಡುವ ಎಲ್ಲಿಗೆ ಹೋಗಿ ಅನೇಕ ಸಲ ನಿಮಗೆ ವಿವಾಹವಾಗಿದ್ರೂ ಸಹ ಇನ್ನೊಬ್ಬರ ಮೇಲೆ ಕೆಟ್ಟ ಆಲೋಚನೆಗಳನ್ನು ಹುಟ್ಟಿಸುವಂಥದ್ದು ಇದು ಕೆಟ್ಟ ಆಲೋಚನೆಗಳು. ಇದನ್ನ ನೀವು ನಿಜವೆಂದು ಅನೇಕರು ಏನಂತಕೊಳ್ತಾರೆ, ಇದೇ ನಿಜ, ಯಾಕೋ ನನ್ನ ಮನಸ್ಸಿನಲ್ಲಿ ಪ್ರೀತಿ ಹುಡ್ತಾ ಇದೆ, ಇದೇ ಕೆಟ್ಟ ಆಲೋಚನೆ, ಇದು ಕೆಟ್ಟ ದಾರಿ, ಇದು ಕೆಟ್ಟದಾಗಿದೆ. ಆದರೆ ಅನೇಕ ಸಲ ನಾವು ಇದನ್ನು ರಿಯಲೈಸ್ ಮಾಡಿಕೊಳ್ಳದೆ ಇದೇ ನಿಜವೆಂದು ಪಾಪದಲ್ಲಿ ಬೀಳ್ತೇವೆ. ನಮ್ಮ ಹೆಂಡತಿಗೆ, ನಮ್ಮ ಗಂಡನಿಗೆ ನಾವು ಮೋಸ ಮಾಡ್ತೇವೆ, ನಮ್ಮ ಮಕ್ಕಳಿಗೆ ನಾವು ಮೋಸ ಮಾಡ್ತೇವೆ ಈ ಕೆಟ್ಟ ಆಲೋಚನೆಗಳಿಂದ. ಪ್ರೀತಿಯ ಸಹೋದರರೇ, ಪ್ರೀತಿಯ ಸಹೋದರಿಯರೇ, ದೇವರು ಕೊಟ್ಟಿರುವಂಥ ಸುಂದರವಾದ ಕುಟುಂಬವನ್ನ ನಿಮ್ಮ ಕೈಯಾರೆ ನೀವೇ ನಾಶಪಡಿಸಿಕೊಳ್ಳಬೇಡಿ. ಯಾಕೆಂದರೆ ಕೆಟ್ಟ ಆಲೋಚನೆಗಳು ಮನಸ್ಸಿನೊಳಗಿಂದ ಹುಟ್ಟಿ ಬರ್ತದೆ ಅಂತ ದೇವ್ರ ವಾಕ್ಯ ಹೇಳ್ತದೆ. ಹಾಗಾಗಿ ದ್ರವ್ಯಾಶೆಗಳು, ಕೆಡುಕುತನ, ಈ ಹಣದಾಸೆ ಹುಟ್ಟಿಸುವಂಥದ್ದು, ಕೆಟ್ಟ ವ್ಯಾಮೋಹಗಳನ್ನು ಹುಟ್ಟಿಸುವಂಥದ್ದು, ಬೇರೆ ವಿಧವಾದಂಥ ಎಲ್ಲವನ್ನ ಹುಟ್ಟಿಸುವಂಥದ್ದು ಯಾವುದಾಗಿದ್ರೆ ಆಲೋಚನೆಗಳಾಗಿದೆ. ಕೆಟ್ಟ ಆಲೋಚನೆಗಳು ಹೇಗೆ ಬರ್ತದೆ ಅಂದರೆ, ನಾವು ಕಣ್ಣಿನಿಂದ ನೋಡುವಂಥ ವಿಷಯಗಳ ಮೂಲಕ, ನಾವು ಕೇಳಿಸಿಕೊಳ್ಳುವ ವಿಷಯಗಳ ಮೂಲಕ. ಹೀಗೆ ಅದಕ್ಕೆ ದೇವ್ರ ವಾಕ್ಯ ಹೇಳೋದು, ನೀನು ಮಾಡೋದನ್ನು ನೀನು ನೋಡೋದೆಲ್ಲ ಎಲ್ಲವೂ ಪರಿಶುದ್ಧವಾಗಿರಬೇಕು. ಆದರೆ ಕೆಲವೊಮ್ಮೆ ನಾವೇನು ಮಾಡ್ತೇವೆ ಅಂದರೆ, ದಾರಿಯಲ್ಲಿ ಹೋಗುವಾಗ ಕೆಲವೊಮ್ಮೆ ನಮಗೆ ಅಕಸ್ಮಾತ್ ಆಗಿ ನಾವು ನೋಡ್ತೇವೆ, ಆದರೆ ಅದನ್ನು ಪದೇ ಪದೇ ನೋಡುವುದು ಪಾಪ ಆಗಿದೆ. ಅಕಸ್ಮಾತಾಗಿ ಕೆಲವೊಮ್ಮೆ ನಾವು ನೋಡ್ತೇವೆ. ಅಂಥ ಸಮಯಗಳಲ್ಲಿ ನಾವು ದೇವರಿಗೆ ಒಪ್ಪಿಸಿಕೊಟ್ಟು, ದೇವರ ಈ ಆಲೋಚನೆಗಳು ಇದು ನನ್ನ ಜೀವಿತವನ್ನು ದೇವರ ಆಳ್ವಿಕೆ ಮಾಡಿದಾಗೆ ನನ್ನ ಮನಸ್ಸನ್ನು ನಿನ್ನ ನಿಯಂತ್ರಣಕ್ಕೆ ಒಪ್ಪಿಸಿಕೊಡ್ತೇನೆ ಅಂತ ದೇವ್ರ ವಾಕ್ಯ ಹೇಳ್ತದೆ. ಇಂಗ್ಲೀಷ್ನಲ್ಲಿ ಫ್ರೂಟ್ ಆಫ್ ಸ್ಪಿರಿಟಲ್ಲಿ ಸೆಲ್ಫ್ ಕಂಟ್ರೋಲ್ ಅಂತ ಬರ್ತದೆ. ಈ ಒಂದು ಸೆಲ್ಫ್ ಕಂಟ್ರೋಲ್ ಅನ್ನೋದು ಕೂಡ ದೇವರಾತ್ಮನ ಫಲವಾಗಿದೆ. ಸೊ ಇಂದು ನಮ್ಮ ಜೀವಿತದಲ್ಲಿ ನಾವು ದೇವರಾತ್ಮನ ಫಲಗಳಾಗಿ ಫಲ ಕೊಡುವಂತಹ ಮಕ್ಕಳಾಗಿ ಜೀವಿಸಬೇಕಂದ್ರೆ ನಮಗೆ ಬರುವ ಆಲೋಚನೆಗಳನ್ನು ನಾವು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಬೇಕು. ದೇವ್ರ ವಾಕ್ಯ ಹೇಳ್ತದೆ, ನೀವು ಕೆಟ್ಟ ಆಲೋಚನೆ ಮಾಡಿ ಒಂದು ಹೆಣ್ಣನ್ನು ನಿಮ್ಮ ಮನಸ್ಸಿನಲ್ಲಿ ಮೋಹಿಸಿದರೆ ಅದೇ ವ್ಯಭಿಚಾರ ಆಗಿದೆ ಅಂತ ದೇವ್ರ ವಾಕ್ಯ ಹೇಳ್ತದೆ. ಆಗಿರುವ ಸಮಯದಲ್ಲಿ ನಮ್ಮ ಜೀವಿತವನ್ನು ಈ ಕಡೆಯ ದಿವಸದಲ್ಲಿ ನಾವು ಹೇಗೆ ನೋಡಿಕೊಳ್ಬೇಕು, ಎಷ್ಟು ಜಾಗರೂಕತೆಯಿಂದ ನಮ್ಮ ಹೃದಯಗಳನ್ನ ನಾವು ಕಾಪಾಡಿಕೊಳ್ಬೇಕು, ಎಚ್ಚರವಾಗಿದ್ದು ಜಾಗರೂಕತೆಯಿಂದ ನಮ್ಮ ಹೃದಯಗಳನ್ನು ಕಾಪಾಡಿಕೊಳ್ಬೇಕು. ವಾಕ್ಯ ಹೇಳ್ತದೆ, ನಾನು ನಿಂತಿದ್ದೇನೆ ಅಂತ ಹೇಳಿ ನೀವು ನೆನೆಸಿಕೊಳ್ಳದೆ ಬೀಳದಂತೆ ನೀವು ಎಚ್ಚರಿಕೆ ಆಗಿರಬೇಕು. ಇಂದು ನಿಮ್ಮನ್ನು ಬೀಳಿಸಲು, ನಿಮ್ಮ ಜೀವಿತನ ಬೀಳಿಸಲು, ನಿಮ್ಮ ಕುಟುಂಬನ ಬೀಳಿಸಲು ಅನೇಕ ತಂತ್ರಗಳು, ಅನೇಕ ಕೆಟ್ಟ ಆಲೋಚನೆಗಳು ನಡೀತಾ ಇರುತ್ತೆ. ಆದರೆ ನೀವು ಯೇಸು ಸ್ವಾಮಿಯಲ್ಲಿ ಪ್ರಾರ್ಥಿಸಬೇಕು. ದೇವರಲ್ಲಿ ನಿಮ್ಮ ಅನ್ಯೂನ್ಯತೆ ಇರಬೇಕು. ದೇವರಲ್ಲಿ ನಿಮ್ಮ ಅನ್ಯೂನ್ಯತೆ ಇಲ್ಲ ಅಂದರೆ, ದೇವರ ವಾಕ್ಯ ನಿಮ್ಮಲ್ಲಿ ಇಲ್ಲ ಅಂದರೆ ಬರುವಂಥ ಆಲೋಚನೆಗಳಿಗೆ ಸ್ಥಳ ಕೊಟ್ಟು ಜೀವಿತವನ್ನು ನಾಶಪಡಿಸಿಕೊಳ್ತೀರಾ. ಪ್ರೀತಿಯ ಸಹೋದರ ಸಹೋದರಿಯೇ, ನಿಮ್ಮ ಹೃದಯವು ದೇವರ ಮುಂದೆ ಹೇಗಿದೆ ಒಮ್ಮೆ ಯೋಚನೆ ಮಾಡಿ. ಅದು ಫಲಭರಿತವಾದ ಹೃದಯವಾಗಿದೆಯೋ ಅಥವಾ ಒಳ್ಳೆ ಆಲೋಚನೆಗಳನ್ನು ಕೊಡುವಂಥ ಹೃದಯಗಳಾಗಿದೆಯೋ ಅಥವಾ ಕೆಟ್ಟ ಆಲೋಚನೆಗಳನ್ನು ಮಾಡುವಂಥ ಹೃದಯವಾಗಿದೆಯೋ? ನೀನು ಕ್ರಿಸ್ತನ ಪಾಲಿಗೆ ಸತ್ತವನಾಗಿರಬೇಕು. ನಿನಗೆ ದೇವರು ನೂತನ ಹೃದಯವನ್ನು ಅನುಗ್ರಹಿಸ್ತಾರೆ. ದೇವರ ವಾಕ್ಯ ಹೇಳುತ್ತದೆ, ನೀವು ಹಳೆಯ ಜೀವಿತದಲ್ಲಿ ನಿಮ್ಮ ಜೀವನದಲ್ಲಿ ಅನೇಕ ಕೆಟ್ಟ ಕಾರ್ಯ ಇತ್ತು, ಆದರೆ ಈಗ ಕೊಲೊಸ್ಸೆದವರಿಗೆ ಬರೆದ ಪತ್ರ 3ನೇ ಅಧ್ಯಾಯ 5ನೇ ವಚನದಲ್ಲಿ ಹೀಗೆ ಕಾಣ್ತೇವೆ, ಆದುದರಿಂದ ನಿಮ್ಮಲ್ಲಿರುವ ಭೂ ಸಂಬಂಧವಾದ ಭಾವಗಳನ್ನು ಸಾಯಿಸಿರಿ. ಜಾರತ್ವ, ಬಂಡುತನ, ಕಾಮಾಭಿಲಾಷೆ, ದುರಾಶೆ, ವಿಗ್ರಹಾರಾಧನೆ ಸಮವಾಗಿರುವ ಲೋಭ ಇವುಗಳನ್ನು ವಿಸರ್ಜಿಸಿ ಬಿಡಿರಿ. ಇವುಗಳ ನಿಮಿತ್ತ ದೇವರ ಕೋಪವು ಉಂಟಾಗುತ್ತದೆ. 9ನೇ ವಚನದಲ್ಲಿ ನಾವು ನೋಡುವುದಾದರೆ ಇಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ಪೂರ್ವ ಸ್ವಭಾವವನ್ನು ಅದರ ಕೃತ್ಯಗಳನ್ನು ಕೂಡ ತೆಗೆದಿಟ್ಟು ನೂತನ ಸ್ವಭಾವವನ್ನು ಧರಿಸಿಕೊಂಡಿರಲ್ಲವೇ? ಈ ಸ್ವಭಾವವನ್ನು ಅದನ್ನು ಸೃಷ್ಟಿಸಿದಾತನ ಹೋಲಿಕೆಯ ಮೇರೆಗೆ ದಿನೇ ದಿನೇ ನೂತನವಾಗುತ್ತಾ ಪೂರ್ಣ ಜ್ಞಾನವನ್ನು ಉಂಟು ಮಾಡುತ್ತದೆ. ಇದನ್ನು ಧರಿಸಿಕೊಂಡಿರುವುದರಲ್ಲಿ ಗ್ರೀಕನು ಯೆಹೂದ್ಯನು ಎಂಬ ಭೇದವಿಲ್ಲ. ಇಲ್ಲಿ ವಾಕ್ಯ ಹೇಳ್ತಾ ಇದೆ ನಮಗೆ ಸ್ಪಷ್ಟವಾಗಿ, ನೀವು ಪೂರ್ವದಲ್ಲಿ ಎಂತಹ ಸ್ವಭಾವ ಉಳ್ಳವರಾಗಿದ್ರಿ, ನಿಮ್ಮಲ್ಲಿ ಅನೇಕ ಕಾರ್ಯಗಳಿತ್ತು. ಆದರೆ ಈಗ ನೀವು ಯಾರ ಮಕ್ಕಳಾಗಿದ್ದೀರಾ ಅಂದ್ರೆ ಯೇಸು ಕ್ರಿಸ್ತನ ಮಕ್ಕಳಾಗಿದ್ದೀರಾ. ಹಾಗಿರುವಾಗ ನಿಮ್ಮ ಪೂರ್ವ ಸ್ವಭಾವಗಳನ್ನ, ನಿಮ್ಮ ಭೂ ಸಂಬಂಧವಾದ ಸ್ವಭಾವಗಳನ್ನ ಸಾಯಿಸಿ ಬಿಡ್ರಿ. ಇವತ್ತು ಅನೇಕರಲ್ಲಿ ಭೂ ಸಂಬಂಧವಾದಂಥ ಅನೇಕ ವಿಷಯಗಳಿದೆ. ಪಾಪವನ್ನ ಪ್ರೇರೇಪಿಸೋದಕ್ಕೆ ಕಾರಣ ಏನಂದ್ರೆ, ಮೊದಲು ನಿಮ್ಮ ಮನಸ್ಸಿನಲ್ಲಿ ಒಂದು ಆಲೋಚನೆ ಹುಟ್ಟುತ್ತೆ, ಆ ಆಲೋಚನೆ ಒಂದು ಆಸೆ ಆಗುಟ್ಟುತ್ತೆ, ಆ ಆಸೆಯು ಏನಾಗುಟ್ಟುತ್ತದೆ ಅಂದರೆ ಪಾಪ ಆಗುತ್ತೆ. ಪಾಪವು ನಿಮ್ಮನ್ನು ಮರಣದೆಡೆಗೆ ನಡೆಸುವಂಥದ್ದಾಗಿದೆ. ನೋಡಿ, ಎಷ್ಟೆಲ್ಲ ಕಾನ್ಸಿಕ್ವೆನ್ಸಸ್ ಇದೆ ಈ ಒಂದು ಆಲೋಚನೆ. ಕೆಟ್ಟ ಆಲೋಚನೆ ನಮ್ಮ ಹೃದಯದಲ್ಲಿ ಬರುವಾಗ ನಾವು ಅದಕ್ಕೆ ಸ್ಥಳ ಕೊಡುವುದಾದರೆ ಎಷ್ಟೊಂದು ಎಲ್ಲ ದುಷ್ಪರಿಣಾಮಗಳನ್ನು ನಾವು ನಮ್ಮ ಜೀವಿತದಲ್ಲಿ ಎದುರಿಸ್ಬೇಕಂದ್ರೆ ಹೇಳಲು ಅಸಾಧ್ಯವಾಗುತ್ತೆ. ನೀವು ರಾಜನೇ ಆಗಿರ್ರಿ ಅಥವಾ ನೀವು ಒಂದು ಸಾಮಾನ್ಯ ಮನುಷ್ಯರೇ ಆಗಿರ್ರಿ, ನೀವು ಯಾರೇ ಆಗಿರ್ರಿ, ದೇವರ ಮುಂದೆ ಎಲ್ಲರೂ ಒಂದೇ ಆಗಿದ್ದಾರೆ. ಹಾಗಾಗಿ ನೀವು ಏನು ಕೆಲಸ ಮಾಡ್ತಿರೋ ಈ ಭೂಲೋಕದಲ್ಲಿ, ನೀವು ಕೆಟ್ಟ ಕೆಲಸ ಮಾಡಿದ್ರೆ ನೀವು ಕೆಟ್ಟದನ್ನು ಅದಕ್ಕೆ ನೀವು ಪ್ರತಿಫಲವನ್ನು ಹೊಂದಿಕೊಳ್ಳೇಬೇಕಾಗ್ತದೆ. ಹಾಗೆ ನೀವು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಪ್ರತಿಫಲವನ್ನು ಹೊಂದಿಕೊಳ್ತೀರಾ. ನೀವಿವತ್ತು ಕೆಟ್ಟ ಕೆಲಸವನ್ನು ಮಾಡುವುದಾದರೆ ನಿಮ್ಮ ಜೀವಿತದಲ್ಲಿ ಕೆಟ್ಟದನ್ನು ನೀವು ಫಲವಾಗಿ ಕೊಯ್ಬೇಕಾಗ್ತದೆ. ಆದ ಕಾರಣ ಇದೆಲ್ಲ ನೀವು ನೆನೆಸ್ಕೊಂಡು ನೋಡ್ರಿ, ಒಮ್ಮೆ ಯೋಚನೆ ಮಾಡಿ ನೋಡಿ. ನಿಮ್ಮ ಜೀವಿತದಲ್ಲಿ ಪಾಪ ಮಾಡಲಿಕ್ಕೆ ಭಯ ಇರಬೇಕು. ಅಯ್ಯೋ, ಈ ಪಾಪ ಮಾಡಿದರೆ ಅಪ್ಪ ಇದರಿಂದ ನನಗೆ ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ, ಈ ಪಾಪದಿಂದ ನನ್ನ ಜೀವಿತದಲ್ಲಿರುವಂಥ ಆಶೀರ್ವಾದವನ್ನು ನಾನು ಕಳೆದುಕೊಳ್ತೇನೆ. ನಾವು ಕಾಣ್ತೇವೆ, ಸಂಸೋನನು ಕೂಡ ದೇವರು ಅವನಿಗೆ ಎಷ್ಟೆಲ್ಲ ಅಭಿಷೇಕವನ್ನ ಮಾಡಿದ್ರು. ಆತನು ಒಬ್ಬ ಬಲಶಾಲಿ ಆದಂಥ ವ್ಯಕ್ತಿಯಾಗಿದ್ದನು. ಎಷ್ಟೇ ಜನ ಬರಲಿ ಅವನು ಆ ಫಿಲಿಷ್ಟಿಯರನ್ನೇ ನಾಶಪಡಿಸ್ತಾ ಇದ್ದ. ನಾವು ದಾವೀದನನ್ನ ಕಾಣ್ತೇವೆ. ದಾವೀದನು ಗೋಲಿಯಾತನನ್ನ, ಗೋಲಿಯಾತನು ಸಹ ಒಬ್ಬ ಫಿಲಿಷ್ಟಿಯನೇ ಆಗಿದ್ದನು. ಎಷ್ಟು ಎತ್ತರವಾದಂಥ ವ್ಯಕ್ತಿ ಆಗಿದ್ದನು ಗೋಲಿಯಾತನು, ನೆಫೀಲಿಯರ ಹಾಗೆ ಇದ್ದನು. ಅಂಥವರನ್ನ ಈ ಒಂದು ಸಂಸೋನನು ಒಂದೇ ಸಲ ನಾಶಪಡಿಸುವಂತ ಪರಾಕ್ರಮಶಾಲಿಯಾಗಿದ್ದ. ಆದರೆ ಅವನ ಮನಸ್ಸಿನಲ್ಲಿ ಏನಾಗಿತ್ತು? ಒಂದು ಆಶೆ ಇತ್ತು, ಅವನಿಗೊಂದು ಬಲಹೀನತೆ ಇತ್ತು. ಅವನ ಮನಸ್ಸಿನಲ್ಲಿ ಹೆಣ್ಣಿನ ವಿಚಾರದಲ್ಲಿ ಅವನು ಸೋತು ಹೋದ. ದಲೀಲಳ ಒಂದು ವಂಚನೆಗೆ ಆತನು ಗುರಿಯಾಗಿ ತನ್ನ ಜೀವಿತದಲ್ಲಿದ್ದ ದೇವರ ಅಭಿಷೇಕವನ್ನ ಕಳೆದುಕೊಂಡ. ಇವತ್ತು ನಿಮ್ಮ ಜೀವಿತದಲ್ಲಿ ದೇವರು ದೊಡ್ಡ ದೊಡ್ಡ ಆಶೀರ್ವಾದಗಳನ್ನ ಇಟ್ಟಿರ್ತಾರೆ, ಒಂದು ಒಳ್ಳೆಯ ಪೊಸಿಷನ್ ಅನ್ನ ಇಟ್ಟಿರ್ತಾರೆ. ಆದ್ರೆ ಅನೇಕ ಸಲ ಅದನ್ನ ಕಳೆದುಕೊಳ್ಳೋರು ಯಾರಂದ್ರೆ ನಾವೇ ಆಗಿರ್ತೇವೆ. ಸೊಲೊಮೋನನು ಕೂಡ ದೇವರು ಒಳ್ಳೆಯ ಜ್ಞಾನವನ್ನ ಆತನಿಗೆ ಕೊಟ್ಟಿದ್ದನು. ಆದರೆ ಸೊಲೊಮೋನನು ತನಗಿರುವ ವೈಭವದಲ್ಲಿ, ತನಗಿರುವಂತಹ ಅಧಿಕಾರದಲ್ಲಿ ಆತನಿಗೆ ಆಲೋಚನೆ ಹೇಳುವವರು ಯಾರೂ ಇರಲಿಲ್ಲ. ಆತನು ಮನಸ್ಸಿಗೆ ಬಂದ ಹಾಗೆ ತನ್ನ ಜೀವಿತದಲ್ಲಿ ನಡೆದುಕೊಂಡು ಕೊನೆಯದಾಗಿ ಪ್ರಸಂಗಿಯನ್ನ ಬರೀತಾನೆ, ಎಲ್ಲವೂ ವ್ಯರ್ಥವೇ ವ್ಯರ್ಥ. ಆತನ ಜೀವಿತದಲ್ಲಿ ಹಣವನ್ನ ನೋಡ್ತಾನೆ, ಅಧಿಕಾರವನ್ನ ನೋಡ್ತಾನೆ, ಐಶ್ವರ್ಯವನ್ನ ನೋಡ್ತಾನೆ, ಆಸ್ತಿಯನ್ನ ನೋಡ್ತಾನೆ. ಅಷ್ಟು ಮಾತ್ರ ಅಲ್ಲ, 1000 ಹೆಂಡತಿ ಸೊಲೊಮೋನನಿಗಿರ್ತಾರೆ. ನೋಡಿ, ಆತನ ಆಲೋಚನೆಗಳು ಹೇಗೆ ನಮ್ಮನ್ನ ಹೀಗೆ ನಮ್ಮ ಜೀವಿತದಲ್ಲಿರುವಂಥ ಸಮಾಧಾನವನ್ನ, ನಮ್ಮ ಜೀವಿತದಲ್ಲಿರುವಂಥ ನೆಮ್ಮದಿಯನ್ನ ಕೆಡಿಸುವಂಥದ್ದಾಗಿದೆ ಅಂದ್ರೆ, ನಮ್ಮನ್ನು ದೇವರಿಂದ ದೂರಪಡಿಸುವಂಥದ್ದಾಗಿದೆ. ದಯಮಾಡಿ ಪ್ರೀತಿಯ ಸಹೋದರ ಸಹೋದರಿಯೇ, ಸೊಲೊಮೋನನಂಥ ಜ್ಞಾನಿಯೇ 1000 ಮದುವೆಗಳನ್ನು ಆಗ್ತಾನೆ. ಎಷ್ಟೋ ಜನ ಇಂದು ಇದೇ ಥರ ತಾವು ಲೋಕ ವಿಷಯಗಳಲ್ಲಿ ಜ್ಞಾನವಾಗಿದ್ದೇವೆ, ನಮಗೆ ಹಣವಿದೆ, ಆಸ್ತಿ ಇದೆ, ಅಂತಸ್ತಿದೆ ಅಂತ ತಮಗೆ ಇಷ್ಟ ಬಂದ ಹಾಗೆ ಜೀವಿಸ್ತಾರೆ. ಆದರೆ ಕೊನೆಯದಾಗಿ ತಮ್ಮ ಜೀವಿತದಲ್ಲಿ ಎಲ್ಲವನ್ನ ಕಳೆದುಕೊಂಡು ಸೊಲೊಮೋನನು ಬರೀತಾನೆ, ಎಲ್ಲವೂ ವ್ಯರ್ಥವೇ ವ್ಯರ್ಥ. ಈ ಭೂಮಿಯಲ್ಲಿ ನಾವಿರ್ತೇವೆ, ಕಷ್ಟಪಡುವುದು ವ್ಯರ್ಥ. ನೀವು ಪ್ರಸಂಗಿಯನ್ನ ಓದಿದ್ರೆ ಗೊತ್ತಾಗ್ತದೆ, ನೀವೇ ನೆನೆಸ್ಕೊಳ್ತೀರ, ಎಲ್ಲವೂ ವ್ಯರ್ಥವೇ ವ್ಯರ್ಥ. ನಾವು ಈ ಭೂಮಿಯಲ್ಲಿ ಸ್ವಲ್ಪ ಕಾಲ ಇದ್ದು ಹೋಗ್ಲಿಕ್ಕೆ ಬಂದಿರುವಂಥವರು. ಈ ಭೂಮಿಯಲ್ಲಿ ಇರುವಾಗ ನಾವು ದೇವರಿಂದ ಯಾಕೆ ದೂರವಾಗಿರ್ಬೇಕು? ಯಾಕೆ ನಮ್ಮ ಜೀವಿತವನ್ನ ನಾವು ನಾಶಪಡಿಸಿಕೊಳ್ಬೇಕು? ಸೊಲೊಮೋನನ ಜೀವಿತವನ್ನ ಕುರಿತಾಗಿ ನೋಡುವುದಾದ್ರೆ ನೀವು ಒಮ್ಮೆ ಓದಿ, ದಾವೀದನ ಕಾಲದಲ್ಲಿ ದಾವೀದನನ್ನ ಎಚ್ಚರಿಸಲು ಅನೇಕ ಪ್ರವಾದಿಗಳಿದ್ರು, ಅನೇಕ ಸ್ನೇಹಿತರಿದ್ರು. ಆದ್ರೆ ಸೊಲೊಮೋನನ ಕಾಲದಲ್ಲಿ ಯಾವ ಪ್ರವಾದಿಗಳೂ ಇರಲಿಲ್ಲ. ಹಾಗೂ ಇದ್ರೂ ಕೂಡ ಅವನು ಅವರ ಆಲೋಚನೆಗಳನ್ನ ಕೇಳಲು ಅವನು ಮನಸ್ಸು ಕೊಟ್ಟಿರೋದಿಲ್ಲ. ಯಾಕೆಂದ್ರೆ ನಾನೇ ದೊಡ್ಡ ಜ್ಞಾನಿ ಆಗಿದ್ದಾನೆ, ನನಗೆ ಬೇರೆಯವರ ಆಲೋಚನೆಗಳೇನಕ್ಕೆ? ಇವತ್ತು ಎಷ್ಟೋ ಸಮಯದಲ್ಲಿ ನಮಗೆ ಕೆಟ್ಟ ಆಲೋಚನೆಗಳು ಬರುವಾಗ ನಮ್ಮ ಜೀವಿತದಲ್ಲಿ ಮೊದಲು ನಾವು ದೇವರ ಬಳಿ ಹೇಳಬೇಕು. ಅಕಸ್ಮಾತ್ ನಮಗೆ ನಾವು ಒಬ್ಬರ ಮೆಂಟರ್ ಇರ್ತಾರ ಅಥವಾ ನಮಗೆ ಮೇಲಿರುವಂಥ ಯಾರಾದರೂ ಒಬ್ಬರು ನಂಬಿಗಸ್ತರು ಮತ್ತು ನಮಗೆ ಆತ್ಮೀಕರಾಗಿರ್ಬೇಕು ಅವರು. ಆದರೆ ಇವತ್ತು ನಾವೇನು ಮಾಡ್ತೀವಿ, ನಮಗೆ ಬರೋ ಆಲೋಚನೆಗಳನ್ನು ನಮ್ಮ ಹಾಗೆ ಇನ್ನೊಬ್ಬ ಕುರುಡ ಇರ್ತಾನೆ, ಅವನ ಬಳಿ ಹೋಗಿ ಹೇಳ್ತೇವೆ. ಆ ಕುರುಡ ನಮ್ಮನ್ನು, ಅವನಿಗೆ ಕಣ್ಣು ಕಾಣಿಸೋದಿಲ್ಲ, ನಮ್ಮನ್ನು ಇನ್ನು ಹೇಗೆ ಸರಿಯಾದ ದಾರಿಯಲ್ಲಿ ನಡೆಸ್ತಾನೆ. ಆದರೆ ನೀವು ನಿಮಗೆ ಬರುವ ಆಲೋಚನೆಗಳನ್ನು ನಿಮ್ಮ ಜೀವಿತದಲ್ಲಿ ಒಬ್ಬ ಮೆಂಟರ್ ಅಥವಾ ಒಬ್ಬ ಸೇವಕರು ಅಥವಾ ದೇವಾಲೋಚನೆಯನ್ನು ಹೇಳುವಂತಹ ಸಹೋದರರಾಗಿರ್ಬೋದು, ಸಹೋದರಿಯರಾಗಿರ್ಬೋದು, ಯಾರ ಮೇಲೆ ನಿಮಗೆ ನಂಬಿಗಸ್ತಿಕೆ ಇದೆಯೋ ನೀವು ಅವರ ಬಳಿ ಹೇಳಿಕೊಳ್ಬೋದು. ನನಗೆ ಈ ಥರ ಆಲೋಚನೆಗಳು ಬರ್ತಾ ಇದೆ, ನಾನು ಹೇಗೆ ಇದರಿಂದ ಹೊರಗೆ ಬರಬೇಕು, ಎಲ್ಲಿ ಈ ಆಲೋಚನೆಗಳಿಗೆ ಒಳಗಾಗಿ ಪಾಪ ಮಾಡ್ತೇನೋ ಎಂಬ ಒಂದು ಭಯ ಕಾಡ್ತಾ ಇದೆ ಅಂತ ನೀವು ಹೇಳುವಾಗ ಅವ್ರು ನಿಮಗೋಸ್ಕರ ಪ್ರಾರ್ಥಿಸ್ತಾರೆ, ದೇವರ ಆಲೋಚನೆನ ಹೇಳ್ತಾರೆ, ದೇವರ ವಾಕ್ಯವನ್ನು ನಿಮಗೆ ತಿಳಿಸಿಕೊಡ್ತಾರೆ. ಆಗ ನಿಮ್ಮ ಜೀವಿತದಲ್ಲಿ ದೇವರ ವಾಕ್ಯಗಳನ್ನು ನೀವು ಹಿಡಿದು ಪ್ರಾರ್ಥಿಸುವಾಗ ದೇವರು ನಿಮಗೆ ಬಿಡುಗಡೆನ ಕೊಡ್ತಾರೆ. ಅದಕ್ಕೆ ವಾಕ್ಯ ಹೇಳ್ತದೆ, ಒಬ್ಬನಿಗಿಂತ ಇಬ್ಬರು ಲೇಸು. ಹಾಗಿರುವಾಗ ಸೊಲೊಮೋನನ ಜೀವಿತದಲ್ಲಿ ನೋಡ್ರಿ, ಯಾರು ಕೂಡ ಎಚ್ಚರಿಸಲು ಇರಲೇ ಇರಲಿಲ್ಲ. ಅವನಿಗೆ ಇಷ್ಟ ಬಂದಿದ್ದ ಹಾಗೆ ಅವನು ಜೀವಿಸ್ದ. ಅವನಿಗೆ ಬಂದ ಆಲೋಚನೆಗಳನ್ನ ಅವನು ಯಾವಾಗಲೂ ಅದನ್ನೇ ನಡೆಸಿಕೊಂಡು ಹೋಗ್ತಾನೆ. ಅದಕ್ಕಾಗಿ ಅವನ ಜೀವಿತದಲ್ಲಿ ಎಲ್ಲ ವ್ಯರ್ಥ ಅಂತ ಅನ್ನಿಸ್ಬಿಡ್ತು. ಇವತ್ತು ನಿಮ್ಮ ಜೀವಿತದಲ್ಲಿ ಅಲ್ಪಕಾಲ ಸುಖಕ್ಕೋಸ್ಕರ ನೀವು ಬಾರ್ಗಳಲ್ಲಿ ಅಥವಾ ಪಬ್ ಕ್ಲಬ್ಗಳಲ್ಲಿ ಹೋಗ್ತಾ ನಿಮ್ಮ ಜೀವಿತವನ್ನು, ನಿಮ್ಮ ಯೌವನವನ್ನು ಪಾಪದ ಲೋಕಕ್ಕೆ ಒಪ್ಪಿಸಿಕೊಟ್ಟು ಬದುಕ್ತಾ ಇರುವುದಾದರೆ ದಯಮಾಡಿ ಒಮ್ಮೆ ಯೋಚನೆ ಮಾಡಿ. ಸೊಲೊಮೋನನ ಜೀವಿತವು ಇವತ್ತು ನಮಗೊಂದು ಆತ್ಮಿಕ ಪಾಠವಾಗಿದೆ. ಸಂಸೋನನ ಜೀವಿತವು ಕೂಡ ನಮಗೊಂದು ಪಾಠ ಆಗಿದೆ. ನಮ್ಮ ಜೀವನದಲ್ಲಿ ನಾವು ಹೇಗೆ ಜೀವಿಸಬೇಕು, ಹೇಗಿರಬೇಕು, ಹೇಗಿರಬಾರ್ದು ಎಂಬುದೇ ಈ ಹಳೆ ಒಡಂಬಡಿಕೆಯ ಕಾಲದ ಭಕ್ತರನ್ನ ಜೀವಿತವನ್ನು ನೋಡುವಾಗ ನಾವು ಎಚ್ಚರಿಕೆಯನ್ನು ವಹಿಸಬೇಕಾಗಿರ್ತದೆ. ಅನೇಕರು ಹಳೆ ಒಡಂಬಡಿಕೆಯಲ್ಲಿ ಬರೆದಿರುವಂಥ ವಿಷಯಗಳನ್ನು ನೋಡಿ ಇದ್ಯಾಕಾಗಿತ್ತು, ಇದ್ಯಾಕೆ ಹೀಗಾಯಿತು ಎಂದು ತಿಳಿದುಕೊಳ್ತಾರೆ. ಆದರೆ ಅವುಗಳನ್ನು ಬರೆದಿರೋದು ನಮಗೆ ನಿದರ್ಶನಗಳಾಗಿದೆ. ನಾವು ಹೇಗೆ ಬದುಕಬೇಕು, ನಾವು ಅದನ್ನು ಕೆಟ್ಟದನ್ನು ಮಾಡಬಾರ್ದು, ಸರಿಯಾದ ಮಾರ್ಗದಲ್ಲಿ ಜೀವಿಸಬೇಕು ಎಂಬ ಒಂದು ಪಾಠ ಆಗಿದೆ. ಇವತ್ತು ನಾವು ಆತ್ಮಿಕ ಪಾಠವನ್ನು ತಿಳಿದುಕೊಳ್ಳುವವರಾಗಿರ್ಬೇಕು. ದೇವರ ಚಿತ್ತವಾದರೆ ಮುಂದಿನ ದಿನಗಳಲ್ಲಿ ನಾವು ಆದಾಮನ ಜೀವಿತದಿಂದ ಆಗಿರ್ಬೋದು, ಬೈಬಲಲ್ಲಿರುವಂಥ ಪ್ರತಿಯೊಂದು ಕ್ಯಾರೆಕ್ಟರ್ನಿಂದ ನಾವೆಲ್ಲ ಏನು ಆತ್ಮಿಕ ಪಾಠಗಳನ್ನು ಕಲಿತುಕೊಳ್ಬೋದು, ದೇವರಾತ್ಮನ ಫಲಗಳು ನಮ್ಮ ಜೀವಿತದಲ್ಲಿ ಇದೆಯೋ ಇಲ್ಲವೋ ಎಂದು ಹೀಗೆ ಅನೇಕ ವಾಕ್ಯಗಳನ್ನು ಧ್ಯಾನಿಸೋಣ. ದಯಮಾಡಿ ಮಿನಿಸ್ಟ್ರಿಗೆ ಪ್ರಾರ್ಥನೆ ಮಾಡಿ, ಹಾಗೆ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಅಷ್ಟು ಮಾತ್ರ ಅಲ್ಲ, ಈ ವರ್ಷದಲ್ಲಿ ಅನೇಕ ಮೀಟಿಂಗ್ಗಳನ್ನು ನಡೆಸಬೇಕೆಂದುಕೊಂಡಿದ್ದೇವೆ, ಅದಕ್ಕಾಗಿಯೂ ಪ್ರಾರ್ಥಿಸಿರಿ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ದಯಮಾಡಿ ನಿಮಗೆ ಕೆಟ್ಟ ಆಲೋಚನೆಗಳು ಬರುವಾಗ ಮೊದಲು ದೇವರ ಬಳಿ ಹೋಗಿ ದೇವರ ಆಲೋಚನೆಯನ್ನ ಕೇಳಿ. ದೇವರ ಹತ್ರ ನೀವು ಪ್ರಾರ್ಥಿಸುವುದಾದರೆ ನಿಮ್ಗೆ ಯಾವ ಮನುಷ್ಯನ ಅವಶ್ಯಕತೆ ಇಲ್ಲ. ಆದಾಗ್ಯೂ ಸಹ ನಿಮಗೆ ಹೇಗೆ ದೇವರ ಬಳಿ ಇದನ್ನು ತೆಗೆದುಕೊಂಡು ಹೋಗಬೇಕು, ನನಗೆ ಅರ್ಥ ಆಗ್ತಾ ಇಲ್ಲ ಅನ್ನುವುದಾದರೆ ಒಬ್ಬ ಸೇವಕರ ಹತ್ರ ಆಗಿರ್ಬೋದು ಅಥವಾ ಪ್ರವಾದಿಗಳ ಹತ್ರ ಆಗಿರ್ಬೋದು, ದೇವ ಆಲೋಚನೆಯನ್ನು ಹೇಳುವಂತಹ ಒಳ್ಳೆಯ ಬಿಬ್ಲಿಕಲ್ ಕೌನ್ಸಿಲರ್ಗಳ ಹತ್ರ ಆಗಿರ್ಬೋದು, ಅಥವಾ ನಿಮಗೆ ಸಹೋದರ ಸಹೋದರಿಯರ ಹತ್ರ, ಆತ್ಮಿಕವಾಗಿರುವಂತಹ ಸಹೋದರ ಸಹೋದರಿಯ ಬಳಿ ಹೇಳಿ ನೀವು ಪ್ರಾರ್ಥಿಸುವುದಾದರೆ ಖಂಡಿತವಾಗಿಯೂ ದೇವರು ಅವರ ಮೂಲಕ ನಿಮಗೆ ಉತ್ತರವನ್ನು ತಿಳಿಸಿಕೊಡ್ತಾರೆ. ದೇವರ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ನಿಮಗೆ ಇವತ್ತು ನಿಮ್ಮ ಹೃದಯಗಳು ದೇವರ ಮುಂದೆ ಹೇಗಿದೆ ಎಂದು ಪರೀಕ್ಷಿಸಿಕೊಳ್ಳ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸಪ್ಪ, ಈ ಸಮಯದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಇಷ್ಟರವರೆಗೂ ವಾಕ್ಯವನ್ನು ತಿಳಿದುಕೊಂಡಿದ್ದೇವೆ. ನಮ್ಮ ಹೃದಯದಲ್ಲಿ ದೇವರೇ ಯಾವ ವಿಷಯಗಳಿದೆ, ನಮ್ಮ ಹೃದಯದ ಆಲೋಚನೆಗಳು ಹೇಗಿರಬೇಕು, ಹೇಗಿರಬಾರದು ಎಂದು ನಾವು ಅನೇಕ ಪಾಠಗಳನ್ನು ಇಂದು ನಿನ್ನ ವಾಕ್ಯದ ಮೂಲಕ ತಿಳಿದುಕೊಂಡಿದ್ದೇವೆ. ದೇವರೇ, ಈ ವಾಕ್ಯಗಳನ್ನು ನೋಡ್ತಾ ಇರೋರು, ಈ ವಿಡಿಯೋಗಳನ್ನು ನೋಡ್ತಾ ಇರೋ ಹೃದಯಗಳನ್ನ ಈ ಸಮಯದಲ್ಲಿ ಮುಟ್ಟು. ಈ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಲಿ. ಅವರ ಕಪಟ ಹೃದಯಗಳು ಯೇಸುವಿನ ನಾಮದಲ್ಲಿ, ಮೊಂಡ ಹೃದಯಗಳನ್ನು ಯೇಸುವಿನ ನಾಮದಲ್ಲಿ ನೀನು ತೆಗೆಯಲ್ಪಡಬೇಕಾಗಿ ಪ್ರಾರ್ಥಿಸ್ತೇವೆ. ಅವರ ಮನಸ್ಸಿನಲ್ಲಿರುವಂಥ ಎಲ್ಲ ಕೆಟ್ಟ ಬುದ್ಧಿಗಳು, ಕೆಟ್ಟ ಆಲೋಚನೆಗಳನ್ನು ಹೋಗಲಾಡಿಸು. ನಿನ್ನ ವಾಕ್ಯಕ್ಕೆ ದೇವರವರು ಸ್ಥಳ ಕೊಡಬೇಕು. ದೇವರೇ, ನಿನಗಾಗಿ ದೇವರೇ ಜೀವಿಸುವಲ್ಲೂ ದೇವರವರಿಗೆ ಅವಕಾಶ ಕೊಡು. ನಿನಗಾಗಿ ಜೀವಿಸಲು ಅವರ ಹೃದಯನ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಹೌದು ರಾಜ ಸೊಲೊಮೋನನ ಜೀವಿತದಲ್ಲಿ ದೇವರೇ ಅವನ ಆಲೋಚನೆಗಳನ್ನ ದೇವರೇ ಕೇಳದ ಹಾಗೆ, ದೇವರೇ ಅವನ ಇಷ್ಟ ಬಂದಂತೆ ಜೀವಿಸಿದ ಹಾಗೆ ಅನೇಕರಿಂದು ಜೀವಿಸ್ತಾ ಇದ್ದಾರೆ. ಏಸಪ್ಪ, ನೀನು ಅವ್ರನ್ನ ಮುಟ್ಟು, ಬದಲಾಯಿಸು. ಸಂಸೋನನ ಹಾಗೆ ಅನೇಕ ಯವನಸ್ಥರಿಂದು ದಾರಿ ತಪ್ತಾ ಇದ್ದಾರೆ, ನಿನ್ನ ಅಭಿಷೇಕವನ್ನ ಕಳೆದುಕೊಳ್ತಾ ಇದ್ದಾರೆ. ಏಸಪ್ಪ, ನಿನ್ನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ಅಂತ ಯವನಸ್ಥರನ್ನ ಬದಲಾಯಿಸು. ಈ ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಲಿ, ಅವರ ಜೀವಿತವನ್ನ ಬದಲಾಯಿಸಲಿ, ಆಶೀರ್ವದಿಸಲಿ ಅಂತ ಕೇಳಿಕೊಳ್ತಾ ಎಲ್ಲವನ್ನ ಕರಕ್ಕೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ. ಆಮೇನ್, ಆಮೇನ್. Thanks for watching. God bless you.